ಇದ್ದೀನಿ. ಸಿಪ್ಪೆ ಹಾಕೋದಿಲ್ಲ. ಒಂದೊಂದು ಕಡೆ ಒಂದೊಂದ್ ತರ. ಕಡಬ ಹಾಲು ತಿಂದೇನೆ ಹೊಟ್ಟೆ ತುಂಬ.
ಅಮ್ಮನೆ ಚಾ ಕುದ್ಕೊಂಡು ಬಂತಲ್ಲ.
ಹಲೋ ಸ್ನೇಹಿತರೆ, welcome back to my channel. ಸೋಮವಾರದ ವ್ಲಾಗ್ ಏನೇ ಇದು. ನರಕ ಚತುರ್ದಶಿ ದಿನ ನಾನು ಊಟಕ್ಕೆ ಏನೆಲ್ಲ ಮಾಡಿದ್ದೆ ಅಂತ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ನರಕ ಚತುರ್ದಶಿ ದಿನ ನಮ್ ಕಡೆ ಮೊಗೆಕಾಯಿ ಕಡುಬು ಮಾಡ್ತಾರೆ ಅರಿಶಿನ ಎಲೆನಲ್ಲಿ. ಅರಿಶಿನ ಎಲೆ ಎಲ್ಲ ತೊಳೆದು ಒರೆಸಿಟ್ಕೊಂಡಿದ್ದೆ. ನೀವೆಲ್ಲ ಮಂಗಳೂರು ಸೌತೆಕಾಯಿ ಅಂತ ಹೇಳ್ತೀರಿ ಅಲ್ವಾ, ನಾವು ಇದಕ್ಕೆ ಮೊಗೆಕಾಯಿ ಅಂತ ಹೇಳ್ತೀವಿ. ಮೊದ್ಲಿಗೆ ನಾನು ಮೊಗೆಕಾಯಿನ ಈ ತರ ತುರ್ಕೊಳ್ತಾ ಇದ್ದೀನಿ. ಸಿಪ್ಪೆನ ಹಾಕ್ಬಾರ್ದು. ನಾನು ಸಿಪ್ಪೆನ ಈ ತರ ಇಟ್ಕೊಂಡ್ರೆ ತುರಿಯೋದಕ್ಕೆ ಈಸಿ ಆಗ್ತದೆ ಅಂತ ಸಿಪ್ಪೆ ಇಟ್ಕೊಂಡಿದೀನಿ. ಸಿಪ್ಪೆ ಹಾಕೋದಿಲ್ಲ ಆಯ್ತಾ, ಸಿಪ್ಪೆ ಹಾಕ್ಬಾರ್ದು. ಮೊದ್ಲಿಗೆ ನಾನಿಲ್ಲಿ ಮೊಗೆಕಾಯಿನ ಎಲ್ಲಾನು ಕೂಡ ತುರಿದು ಒಂದು ಪಾತ್ರೆಗೆ ಹಾಕಿದ್ದೆ. ಒಂದು ಅರ್ಧ ಕಪ್ನಷ್ಟು ತೆಂಗಿನ ತುರಿ ಕೂಡ ಸೇರ್ಸಿದ್ದೆ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ, ಈ ಮೊಗೆಕಾಯಿ ಮತ್ತೆ ಈ ತೆಂಗಿನಕಾಯಿ ಎಲ್ಲ ಮಿಕ್ಸ್ ಆಗ್ಲಿ ಅಂತ. ನಾನಿಲ್ಲಿ ಅಕ್ಕಿ ರವಾನ ಹಾಕ್ತಾ ಇದ್ದೀನಿ. ಸುಮಾರು 3.5 ಕಪ್ಪಷ್ಟು ಅಕ್ಕಿ ರವಾನ ಹಾಕಿದ್ದೀನಿ. ನಾನು ಟೀ ಕುಡಿಯುವಂತಹ ಕಪ್ಪಲ್ಲಿ ಅಳತೆ ಮಾಡ್ಬಿಟ್ಟು ಸೇರ್ಸಿದ್ದೀನಿ. ಇವಾಗ ನೀಟಾಗಿ ಮಿಕ್ಸ್ ಮಾಡಿ ಮತ್ತೆ ಇದನ್ನ ತುಂಬಾ ಹೊತ್ತು ಬಿಡಬಾರ್ದು. ಮಿಕ್ಸ್ ಆಗ್ತಾ ಇದ್ದ ಹಾಗ್ಲೇನೆ ಕಡ್ಬನ್ನ ಕಟ್ಬೇಕು. ಚೆನ್ನಾಗಿ ಈ ತರ ಮಿಕ್ಸ್ ಆಗಿದ ನಂತರ ನಾನು ಅರಿಶಿನ ಎಲೆನ ಒಂದ್ರ ಮೇಲೆ ಒಂದ್ ಇಟ್ಟಿದ್ದೀನಿ. ಪ್ಲಸ್ ಆಕಾರದಲ್ಲಿ ಇಟ್ಟಿರುವಂತದ್ದು, ನಮ್ ಕಡೆ ಎಲ್ಲ ಹೀಗೆ ಮಾಡುವಂತದ್ದು. ಇವಾಗ ಸ್ವಲ್ಪ ತೆಳುವಾಗಿ ನಾನಿಲ್ಲಿ ಹಾಕಿದ್ದೀನಿ. ಇಷ್ಟಕ್ಕೆ ಹಾಕ್ಬೇಕು, ಇನ್ನ ಜಾಸ್ತಿ ಇದನ್ನ ಸ್ಪ್ರೆಡ್ ಮಾಡಬಾರ್ದು. ಈ ತರ ಕಡ್ಬನ್ನ ಫೋಲ್ಡ್ ಮಾಡ್ತೀನಿ, ಅಂದ್ರೆ ಎಲೆನ ಫೋಲ್ಡ್ ಮಾಡ್ಬಿಟ್ಟು ಈ ತರ ಇಡ್ಲಿ ಪಾತ್ರೆನಲ್ಲಿ ಇಟ್ರೆ ಆಯ್ತು, ಇಷ್ಟೇನೆ. ಹೀಗೇನೆ ನಾನು ಎಲ್ಲಾ ಕಡ್ಬನ್ನು ಕೂಡ ಕಟ್ಕೊಂಡೆ. ನಾನು ಇಷ್ಟು ಹಿಟ್ಟಲ್ಲಿ 9 ಕಡ್ಬೇನೋ ಮಾಡಿದ್ದೆ. ಇನ್ನ ಪುಟ್ಟದ್ ಮಾಡಿದ್ರೆ 10 ಮಾಡ್ಬೋದಿತ್ತು, 9 ಆಗಿತ್ತು. ತಿನ್ನೋದಕ್ಕೂ ಕೂಡ ತುಂಬಾ ಟೇಸ್ಟಿ ಆಗಿರ್ತದ ಆಯ್ತಾ. ನಮ್ಮಮ್ಮನ್ ಮನೆ ಕಡೆ ನೀರ್ ತುಂಬೋ ಶಾಸ್ತ್ರ ಇರ್ತದಲ್ವಾ, ಆ ದಿನ ಮಾಡ್ತಾರೆ. ಇಲ್ಲಿ ನರಕ ಚತುರ್ದಶಿ ದಿನ ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದ್ ತರ ಆಚರಣೆ ಇರ್ತದಲ್ವಾ. ಎಲ್ಲ ಕಡಬನ್ನು ಕೂಡ ಕಟ್ಟಿದ್ದಾಯ್ತು. ನಾನು ನಂತರ ಮುಚ್ಚಳನ ಮುಚ್ಬಿಟ್ಟು ಒಂದು 25 ನಿಮಿಷ ಬೇಯಿಸ್ಕೊಂಡಿದ್ದೆ. 20 ನಿಮಿಷ ಬೇಯಿಸಿದ್ರುನು ಸಾಕಾಗ್ತದೆ, ಆದ್ರೂನು ನನ್ಗೆ ಭಯ ಆಗ್ತದೆ, ಅಂದ್ರೆ ಬೆಂತೋ ಇಲ್ವೋ ಅಂತ. ಹಾಗಾಗಿ 25 ನಿಮಿಷದಿಂದ ಅರ್ಧ ಗಂಟೆವರೆಗೂನು ಬೇಯಿಸ್ಕೊಂಡಿದೀನಿ ಆಯ್ತಾ. ಈ ಕಡಬ ತಿನ್ನೋದಕ್ಕೆ ತೆಂಗಿನಕಾಯಿ ಹಾಲ್ ಮಾಡ್ಕೊಳ್ತೀವಿ ನಮ್ ಕಡೆ. ಮೊದ್ಲಿಗೆ ನಾನು ತೆಂಗಿನಕಾಯಿನ ರುಬ್ಕೊಂಡಿದ್ದೆ. ನಂತರ ಇದಕ್ಕೆ ಬೆಲ್ಲನ ಸೇರ್ಸಿದೀನಿ, ಅದ್ರ ಜೊತೆ ಒಂದು ಏಲಕ್ಕಿ ಕೂಡ ಸೇರ್ಸಿದೀನಿ. ನುಣ್ಣಗೆ ಈ ತರ ರುಬ್ಕೊಂಡ್ ಬಂದಿದ್ದೀನಿ ಅಷ್ಟೇನೆ, ಮತ್ತಿನ್ನೇನು ಕೂಡ ಹಾಕೋದಿಲ್ಲ. ತೆಂಗಿನಕಾಯಿನ ರುಬ್ಬಿ ಆಗಿದ ನಂತರ ಬೆಲ್ಲ ಹಾಕ್ಬೇಕು. ಬೆಲ್ಲ ಹಾಕಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಂಡೆ ಅಷ್ಟೇನೆ. ಏಲಕ್ಕಿ ಕೂಡ ಸೇರ್ಸ್ಕೊಳ್ಬೇಕು ಆಯ್ತಾ. ಇನ್ನ ಒಂದು ಉಪ್ಪು ಹಾಕ್ಬೇಕು, ಇಲ್ಲ ಅಂತಂದ್ರೆ ಟೇಸ್ಟ್ ಚೆನ್ನಾಗ್ ಆಗೋದಿಲ್ಲ, ಒಂಥರ ಸಪ್ಪೆ ಸಪ್ಪೆ ಅಂತ ಅನ್ಸ್ತದೆ.
ತೆಂಗಿನಕಾಯಿ ಹಾಲು ಕೂಡ ರೆಡಿ ಆಯ್ತು. ಇದನ್ನು ಜರಡಿ ಹಿಡುವಂತಹ ಅವಶ್ಯಕತೆ ಇಲ್ಲ, ನುಣ್ಣಗೆ ರುಬ್ಬಿದ್ರೆ ಸಾಕು. ಈ ಕಡುಬು ತಿನ್ನೋದಕ್ಕೆ ನಮ್ ಕಡೆ ಮಾಡೇ ಮಾಡ್ತಾರೆ ಈ ತೆಂಗಿನಕಾಯಿ ಹಾಲನ್ನ. ಕಡುಬು ಕೂಡ ರೆಡಿ ಆಗಿತ್ತು. ಮೊದ್ಲಿಗೆ ದೇವರ ನೈವೇದ್ಯಕ್ಕಿಡೋಣ ಅಂತ ನಾನು ಓಪನ್ ಮಾಡಿದೀನಿ ಇಡ್ಲಿ ಪಾತ್ರೆನ. ಈ ಇಡ್ಲಿ ಪಾತ್ರೆದು ಲಿಂಕ್ ಅನ್ನ ಕೊಟ್ಟಿರ್ತೀನಿ ಆಯ್ತಾ. ಇದನ್ನ ನಾನು ಇಂಡಸ್ ವ್ಯಾಲಿನಲ್ಲಿ ತಗೊಂಡಿರುವಂತದ್ದು. ಕಡುಬು ತುಂಬಾ ಚಂದ ಬೆಂದಿತ್ತು. ನಾನಿಲ್ಲಿ ತೆಗೆದು ದೇವರಿಗೆ ನೈವೇದ್ಯ ಮಾಡೋದಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಅನ್ನ ಮಾಡಿದ್ದೆ, ಹಂಗೇನೆ ಮಿಕ್ಸ್ ತರಕಾರಿ ಸಾರು ಮಾಡಿದ್ದೆ, ಕಡಬ ಹಾಲು. ಇವತ್ತಿನ ದಿನ ಇಷ್ಟೇನೆ, ಮತ್ತೇನು ಕೂಡ ಜಾಸ್ತಿ ಅಡ್ಗೆ ಮಾಡೋದಿಲ್ಲ, ಇಷ್ಟೇ ಮಾಡುವಂತದ್ದು ನಮ್ ಕಡೆ. ಈ ಕಡಬ ಹಾಲು ತಿಂದೇನೆ ಹೊಟ್ಟೆ ತುಂಬ್ತದೆ ಅಂತ ಮತ್ತೆ ನಾನೇನ್ ಜಾಸ್ತಿ ಈ ಪಲ್ಯ ಏನು ಮಾಡೋದಕ್ ಹೋಗ್ಲಿಲ್ಲ. ಮೊದ್ಲಿಗೆ ನಾನು ದೇವರಿಗೆ ದೀಪ ಎಲ್ಲ ಹಚ್ಬಿಟ್ಟು ದೇವರ ನೈವೇದ್ಯಕ್ಕಿಟ್ಟೆ. ಸ್ವಲ್ಪ ಹೊತ್ತು ಹಂಗೆ ಕುಂತ್ಕೊಂಡೆ, ನಂತರ ತಗೊಂಡ್ ಹೋಗುವ ಸ್ವಲ್ಪ ಹೊತ್ತು ಬಿಟ್ಟು ಅಂತ. ನೀವೆಲ್ಲ ದೀಪಾವಳಿ ಹಬ್ಬಕ್ಕೆ ಏನೆಲ್ಲ ಅಡ್ಗೆ ಮಾಡಿದ್ರಿ ಅಂತ ಕಾಮೆಂಟ್ ಮಾಡಿ ಆಯ್ತಾ. ಅಂದ್ರೆ ನಿಮ್ ಕಡೆ ಏನ್ ಸ್ಪೆಷಲ್ ಅಂತ ಕಾಮೆಂಟ್ ಮಾಡಿ ಆಯ್ತಾ. ನಮ್ ಕಡೆ ನರಕ ಚತುರ್ದಶಿ ದಿನ ಇದೇ ಸ್ಪೆಷಲ್, ಕಡಬ ಹಾಲೇನೆ. ಊಟ ಎಲ್ಲ ಆಯ್ತು. ಮಾವ ಅವರು ಬಂದಿದ್ರು ಈ ಬೂಂದಿ ಕಾಳು ಪ್ಯಾಕೆಟ್ ಮಾಡೋದಕ್ಕೆ ಅಂಗಡಿ ಪೂಜೆಗೆ ಅಂತ. ಪಾಪು ಕೂಡ ಬಂದಿದ್ದ, ಪಾಪು ಹೆಲ್ಪ್ ಮಾಡ್ತಾ ಇದ್ದ, ಬೂಂದಿ ಕಾಳೆಲ್ಲ ಕವರಿಗೆ ಹಾಕಿ ಕೊಡ್ತಾ ಇದ್ದ. ನಾನು ಕೂತ್ಕೊಂಡು ಒಂದು ಬ್ಲೌಸಿಗೆ ಕೈ ಹೊಲಿಗೆ ಮಾಡ್ತಾ ಇದ್ದೆ, ಸಾರಿ ಪಾಲ್ ಹಚ್ತಾ ಇದ್ದೆ. ನಂತರ ಇವರು ಕೂಡ ಜಾಯಿನ್ ಆದ್ರು, ಇವರು ಕೂಡ ಸ್ವಲ್ಪ ಕವರಿಗೆಲ್ಲ ಹಾಕೊಟ್ರು ಈ ಬೂಂದಿ ಕಾಳನ್ನ. ಪಾಪುಗೆ ಈ ತರ ಎಲ್ಲ ಕೆಲ್ಸ ಮಾಡೋದಕ್ಕೆ ಇಷ್ಟ ಆಗ್ತದೆ, ಕುತ್ಕೊಂಡು ಈ ತರ ಎಲ್ಲ ಕೆಲ್ಸ ಮಾಡ್ತಿರ್ತಾನೆ.
ಕೊಟ್ಟದ್ದು ಪೂರ ಮಾಡೋದು. ಇದಾಗ ಇದಾಗ ತುಂಬು ನೀನು, ತುಂಬಬೇಕು ನೀನು. ನೀವು ತುಂಬೋದಿಟ್ಟಿನಿ ನಮಗೆ ಕಡೆಗೆ ಕಟ್ಟದ್ದು ಬೇರೆ ಮಾಡ್ಕೋತದೆ.
101, 102, 103, 104, 5, 106, 107, 108, 109, 110.
ಹೇಳು, ಹೇಳಿ.
ವಿಜಯತೆ ಒಂದ್ ಸೀರೆ ಒಂದ್ ಬ್ಲೌಸ್ ಅನ್ನ ಕೊಡ್ತೀನಿ, ರಾತ್ರಿ 8 ಗಂಟೆ ಒಳಗಡೆ ಕೊಡು ಆಯ್ತಾ ಅಂತ ಹೇಳಿದ್ರು. ಸರಿ ಅಂತ ಹೇಳಿ ಮೊದ್ಲಿಗೆ ನಾನು ವಿಜಯತೆ ಕೊಟ್ಟಿರುವಂತಹ ಬ್ಲೌಸು ಸೀರೆ ಎಲ್ಲ ರೆಡಿ ಮಾಡಿ ಕೊಟ್ಬಿಟ್ಟು ಬಂದು ಕೈಕಾಲು ಮುಖ ತೊಳೆದು ದೇವ್ರ ದೀಪ ಮಾಡೋದಕ್ ಬಂದಿದ್ದೀನಿ. ಸಂಜೆ ಕೆಲ್ಸ ಎಲ್ಲ ಮುಗಿಸಿ ಒಂದಿಷ್ಟು ಬಟ್ಟೆ ಇದೆ, ಫೋಲ್ಡ್ ಮಾಡಿ ಎತ್ತಿಟ್ಟಿಲ್ಲ, ನಂತರ ರಾತ್ರಿ ಫೋಲ್ಡ್ ಮಾಡಿಡೋಣ ಅಂತ. ಅಷ್ಟರಲ್ಲಿ 6 ಗಂಟೆ ಆಗೇ ಬಿಟ್ಟಿತ್ತು. ಮೊದ್ಲಿಗೆ ದೇವ್ರ ದೀಪ ಹಚ್ದೆ, ನಂತರ ಈ ಹೊರಗಡೆ ಎಲ್ಲ ದೀಪ ಇಡುವ ಅಂತ ದೀಪಕ್ಕೆಲ್ಲ ಬತ್ತಿ ಹಾಕಿ ಎಣ್ಣೆ ಹಾಕ್ತಾ ಇದ್ದೀನಿ. ಯಾವಾಗ್ಲೂನು ಸಾಮಾನ್ಯವಾಗಿ ಕ್ಯಾಂಡಲ್ ಇಡ್ತಾ ಇದ್ದೆ, ನಮ್ಮ ಮನೆಯಲ್ಲಿ ದೀಪ ಇದ್ರೂನು ಕೂಡ ಮಣ್ಣಿನ ದೀಪ ಇದೆ. ಈ ವರ್ಷ ದೀಪನೇ ಇಡುವ, ಯಾವಾಗ್ಲೂ ಯಾಕೆ ಕ್ಯಾಂಡಲ್ ಇಡೋದು ಅಂತ ದೀಪ ರೆಡಿ ಮಾಡ್ತಾ ಇದ್ದೀನಿ. ಎಷ್ಟು ದೀಪ ಇದೆಯೋ ಅಷ್ಟನ್ನ ರೆಡಿ ಮಾಡ್ತಾ ಇದ್ದೀನಿ. ಸುಮಾರು ಒಂದು ಎಂಟತ್ತಿದೆ ನನ್ನ ಹತ್ರ ದೀಪ. ಒಂದ್ ಮೆಟ್ಲ ಬಿಟ್ಬಿಟ್ಟು ಒಂದ್ ಮೆಟ್ಲದ ಮೇಲೆ ಹಂಗೆ ಇಡ್ತಾ ಹೋದೆ ನಾನ್ ದೀಪನ. ಇನ್ನ ಕ್ಯಾಂಡಲ್ ಹಚ್ಚಿದ್ರೆ ಆಯ್ತು ಅಂತ ಮಿಕ್ಕಿದ ಕಡೆ ಎಲ್ಲಾನು. ದೀಪ ಸ್ವಲ್ಪ ಕತ್ಲೆ ಆದ ನಂತರ ಹಚ್ಚುವ, ಮೊದ್ಲಿಗೆ ಈ ತರ ದೀಪ ಎಲ್ಲ ಇಟ್ಕೊಳ್ತಾ ಹೋಗುವ ಅಂತ. ಇವಾಗ ಬೇಗನೆ ಕತ್ಲೆ ಆಗ್ತದೆ, 6:30ಗೆಲ್ಲ ಕತ್ಲೆ ಆಗ್ಬಿಡ್ತದೆ. ನಾನು 6:15 ಸುಮಾರೇನೋ ದೀಪ ಕ್ಯಾಂಡಲ್ ಎಲ್ಲ ಇಡ್ತಾ ಹೋದೆ. ನಂತರ ಕತ್ಲೆ ಆಗ್ತಾ ಇದ್ದ ಹಾಗ್ಲೇನೆ ದೀಪ ಎಲ್ಲ ಹಚ್ತಾ ಹೋದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದ್ರು. ಹೊರಗಡೆ ಹೋಗಿದ್ರು ಅವರು. ನಾನು ರಾಗಿ ಹಿಟ್ಟು ತರ್ರಿ ಅಂತ ಹೇಳಿದ್ದೆ, ರಾಗಿ ಹಿಟ್ಟು ಖಾಲಿ ಆಗಿತ್ತು. ಏನಂತಂದ್ರೆ ಇತ್ತೀಚೆಗೆ ಅಂದ್ರೆ ಸಾಮಗ್ರಿ ಎಲ್ಲ ಹೇಳ್ತಾ ಇರ್ತೀನಿ, ಅದ್ ತರ್ರಿ ಇದ್ ತರ್ರಿ ಅಂತ. ಅಂದ್ರೆ ನನ್ಗೇನೆ ಮರ್ತ ಹೋಗ್ತದೆ ಹೇಳೋದಕ್ಕೆ. ಈ ತರ ಒಂದೊಂದೇ ಹೇಳೋದಕ್ ಸ್ಟಾರ್ಟ್ ಮಾಡಿದೀನಿ ಇತ್ತೀಚಿನ ದಿನಗಳಲ್ಲಿ. ದೀಪ ಎಲ್ಲ ಇಟ್ಟಿ ಕ್ಯಾಂಡಲ್ ಎಲ್ಲ ಇಟ್ಟಿ ಬರುವಷ್ಟರಲ್ಲಿ ಕತ್ಲೆ ಆಗೇ ಹೋಯ್ತು. ಇವಾಗ ದೀಪ ಎಲ್ಲ ಹಚ್ತಾ ಇದ್ದೀನಿ. ಈ ದೀಪಾವಳಿ ಹಬ್ಬಕ್ಕೆ ಎಲ್ಲರ ಮನೆ ಮುಂದೂನು ಈ ತರ ದೀಪ ಎಲ್ಲ ಅಂಟಿಸ್ತಾರಲ್ವಾ, ನೋಡೋದಕ್ಕೆ ಚಂದ ಅಲ್ವಾ. ಇವತ್ತು ಸಂಜೆ ಒಂದ್ ಕಾಮಿಡಿ ಆಗಿತ್ತು. ದೀಪ ಎಲ್ಲ ಹಚ್ತಾ ಇದ್ದಾಗ್ಲೇನೆ ಪಾಪು ಬಂದ. ಪಾಪು ಬಂದು ಸ್ವಲ್ಪ ಹೊತ್ತಿಗೆ ಚಿಕ್ಕಮ್ಮ ನನ್ನ ಮನೆಗ್ ಕಳ್ಸ್ಕೊಡು ಅಂತ ಹೇಳ್ದ. ನಾನ್ ಕೇಳ್ದೆ, ಮಗ್ನೆ ಚಾ ಮಾಡ್ಕೊಡ್ತೀಯಾ ಅಂತ ಹಿಂಗೆ ತಮಾಷೆಗೆ ಕೇಳಿದ್ದಾಗಿತ್ತು. ಅವ್ನ್ ನನ್ನನ್ ಬಿಟ್ಟೇ ಇಲ್ಲ. ನಂತರ ಅವ್ರ ಮಮ್ಮಿ ಹತ್ರ ಚಾ ಮಾಡಿಸ್ಕೊಂಡು ನನ್ನನ್ನ ನಂತರ ಕರ್ಕೊಂಡ್ ಬಂದ ಮೇಲ್ಗಡೆ ಇಬ್ರುನು ಕೂತ್ಕೊಂಡು ಟೀ ಕುಡಿದ್ವಿ. ಆ ಕ್ಲಿಪ್ಪಿಂಗ್ ಅನ್ನ ನಾನು ಹಂಗೆ ಇಟ್ಟಿದ್ದೀನಿ. ಅಂದ್ರೆ ಹಾಗೆ ಇರ್ಲಿ ಅಂತ ಹೇಳ್ಬಿಟ್ಟು ನನ್ ವಾಯ್ಸ್ ಅನ್ನ ಮ್ಯೂಟ್ ಮಾಡಿಲ್ಲ. ಪಾಪುನೇ ವಿಡಿಯೋ ಮಾಡಿರುವಂತದ್ದು.
ಏನಿಲ್ಲ ಅಲ್ಲ ಚಾ. ಹಾ, ವಿಡಿಯೋ ಮಾಡು. ಹಾ, ವಿಡಿಯೋ ಆನ್ ಆಯ್ತು.
ಹೌದು.
ಕರೆ ವಿಡಿಯೋ ಮಾಡಿದೆ.
ನಮ್ಮನೆ ಚಾ ಕುದ್ಕೊಂಡು ಬಂತಲ್ಲ ಇದು.
ಹಾ, ಸರಿ, ವಿಡಿಯೋ ಮಾಡು, ಹಿಂಗೆ ಅಡ್ಡ ಮಾಡು. ಚಾ. ಇದು ನಿಂಗೆ ಚಾ. ವಿಡಿಯೋ ಆಯ್ತಲ್ಲ?
ಕಡೆಗಿದು ಹಾರ್ಟ್ ಕುಕ್ಕಿ.
ನಾವೊಂದು ತಿನ್ಲೇನೆ?
ಚಾ ಹಾಕ್ತೀನಿ.
ನಿಂಗೊಂದು ನಂಗೊಂದು. ನಾನೇನು ಚಾ ಪಾರ್ಟಿ ಮಾಡಿದ್ರಲ್ಲ ಇವತ್ತೆ, ಯಾರು ಚಾ ಮಾಡ್ಕೊಟ್ರು ಮಗ? ಮಮ್ಮಿ.
ನಮ್ಮಮ್ಮ.
ನೀ ಮಾಡಿಸ್ಕೊ ಬಂದೆಲ್ಲ ಚಾ?
ನೀ ಕೊಡು, ನಾ ಕೈ ಹೋಯ್ತಿದ್ದೆ ಅನಿ ಹೇಳ.
ಹ್ಮ್ ಹ್ಮ್.
ನಂಗೆ ಚಾ ಮಾಡ್ಕೊಡ್ಲಿಲ್ಲ ಅಂದ್ರೆ ನೋಡಿ ನಿನ್ನ ಅಂತ ಹೇಳ್ದ.
ಇವತ್ತಿನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.